ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೆಂಗಿದಿರಿ? ನಾ ಆರಾಮದೀನಿ, ನೀವು ಆರಾಮದೀರಿ ಅಂತ ಅಂದ್ಕೊಂಡಿರಿ. ಇವತ್ತು ನಾ ಒಂದು ವಿಶಿಷ್ಟವಾದ ವ್ಲಾಗ್ ಮಾಡಿ ನಿಮ್ಗೆ ತೋರ್ಸತ್ತೀನಿ. ಅದೇನಂತಂದ್ರೆ, ಇವತ್ತು ನಾನು ನಂದು ರೂಮ್ ಪೇಂಟ್ ಮಾಡ್ತೇನೆ. ಇಲ್ಲಿ ನೋಡ್ರಿ ನನ್ನ ರೂಮ, ಇದು ನೋಡ್ರಿ, ಇದು ನನ್ನ ರೂಮು. ಇಷ್ಟ ಸಣ್ಣ ರೂಮ್ ಐತಿ, ಇಲ್ಲಿರ್ತೇನೆ ನಾನು. ಭಾಳ ಒಂದು ಐದಾರು ವರ್ಷ ಆಗಿತ್ತು ಪೇಂಟಿಂಗ್ ಆಗಿದ್ದಿಲ್ಲ ರೂಮಿಗೆ. ಅದಕ್ಕೆ ಪೇಂಟ್ ಚೇಂಜ್ ಮಾಡೋಣ ಅಂತೇಳಿ ಡಿಸೈಡ್ ಮಾಡೀನಿ. ಇವತ್ತು ಇದಕ್ಕೆ ನಾನು ಸ್ವಂತ ನಾನು ಪೇಂಟ್ ಮಾಡ್ತೇನೆ. ಇಲ್ಲೇ ಸ್ವಲ್ಪ ವಾಲ್ಪೇಪರ್ ಅಂಟ್ಸೀನಿ. ಇದು ಹೆಂಗೆ ಕಾಣತೈತೆ ಅನ್ನೋದನ್ನು ಕಮೆಂಟ್ ಮಾಡಿರಿ. ನಿಮ್ಗೆ ಲೈಕ್ ಆದ್ರೆ ಲೈಕ್ನು ಮಾಡಿರಿ. ಇದೊಂದು ಟೇಬಲ್, ಇದೊಂದು ಕಾಟ, ಇಷ್ಟು ಜಾಗ, ಈ ಫ್ಯಾನ್ ಇಷ್ಟು. ಇಲ್ಲೊಂದು ವಿಂಡೋ, ಇಲ್ಲಿ ಒಂದು ವಿಂಡೋ ಐತಿ, ಸಣ್ಣ ವಿಂಡೋ. ಈಗ ಇದಕ್ಕೆ ಇವತ್ತು ನಾನು ಪೇಂಟ್ ಮಾಡ್ತೇನೆ. ನೋಡ್ರಿ, ಈಗ ಈ ಮನೆನಾಗ ನಾವು ಅದೀವಿ. ಮೊದಲೇ ನಾವು ಕ್ವಾರ್ಟರ್ಸ್ನಾಗ ಇದ್ವಲ್ಲ, ಅವಾಗ ವರ್ಷ ಒಂದು ದೀಪಾವಳಿಗೆ ಮನೆ ಪೇಂಟ್ ಮಾಡ್ತಿದ್ವಿ. ಬಟ್ ಈಗ ಈ ಮನೆಗೆ ಬಂದಮೇಲೆ ಈ ಪೇಂಟನ್ನು ವರ್ಷ ಮಾಡೋಕ್ಕಾಗಲ್ಲ. ಹೀಗಾಗಿ ಐದು ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ ಪೇಂಟ್ ಮಾಡ್ತೀವಿ. ಈ ಸಾರಿ ಪೇಂಟರ್ಸ್ ಕರ್ಸೋದ್ಕಿಂತ ನಾನು ಪೇಂಟ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೆ ಅಲ್ಲ, ಹೀಗಾಗಿ ಈ ಸಾರಿ ಪೇಂಟ್ ನಾನು ಮಾಡತ್ತೀನಿ. ಒಂದು ಟ್ರೈ, ಒಂದು ಎಂಜಾಯ್ಮೆಂಟಿಗೋಸ್ಕರ. ನೋಡೋಣ ಹೆಂಗೆ ಬರ್ತೈತಂತ. ಈಗ ನಾನು ನಿಮ್ಗೆ ಈ ಪೇಂಟ್ ಮಾಡೋಕೆ ಏನೇನು ಆಕ್ಸೆಸರೀಸ್ ಮೇನ್ ಬೇಕು, ಅಗದಿ ಲೋ ಬಜೆಟ್ನ್ಯಾಗ ನಾ ಪರ್ಚೇಸ್ ಮಾಡ್ಕೊಂಬಂದೀನಿ, ಅವ್ನು ನಿಮ್ಗೆ ತೋರಿಸ್ತೇನಂತ. ನೋಡಿ ಸ್ನೇಹಿತರೆ, ಈಗ ಪೇಂಟ್ ಮಾಡೋಕೆ ಬೇಕಾಗಿರುವಂಥ ಆಕ್ಸೆಸರೀಸ್ ನಾನು ನಿಮ್ಗೆ ತೋರಿಸ್ತೀನಿ. ಅಗದಿ ಲೋ ಬಜೆಟ್ನ್ಯಾಗ ನಾನು ನಿಮ್ಗೆ ಒಂದು ಚಲೋ ರೀತಿನ್ಯಾಗ ಪೇಂಟ್ ಮಾಡೋದಂತ ಶಾರ್ಟ್ಕಟ್ನ್ಯಾಗ ಹೇಳ್ಕೊಡತ್ತೀನಿ. ಇವೇನೈತಲ್ಲ, ಇದು ವೈಟ್ ಕಲರ್ ಏಷ್ಯನ್ ಪೇಂಟ್ಸದ್ದು ಎಮಲ್ಷನ್ ಒಂದು ಲೀಟ್ರದ್ದು ಬಾಕ್ಸ್ ಐತಿ. ಇದು ಒಂದು ಲೀಟ್ರ್, ಎರಡು ಲೀಟ್ರ್ ಬಾಕ್ಸ್ ತೊಗೊಂಡೇನಿ. ಇದು ಒಂದು ರೂಮಿಗೆ, ಇನ್ನೊಂದು ರೂಮ್ ಉಳಿದ್ರೆ ಇನ್ನೊಂದು ರೂಮ್ ಐತಿ, ಅದೊಂದು ರೂಮಿಗೆ ಹಚ್ಬೇಕು. ಇವಕ್ಕೆ ಇದ್ರ ಮ್ಯಾಲೆ ಪ್ರೈಸ್ ಎಷ್ಟೈತಿ, ಎರಡು ನೂರ ಐವತ್ತೆಂಟು ರೂಪಾಯಿಗೆ ಒಂದು ಲೀಟ್ರ್ ಬಾಕ್ಸ್ ಐತಿ. ಬಟ್ ನನಗೆ ಹೋಲ್ಸೇಲ್ನಾಗ ತೊಗೊಂಡಿದ್ದಕ್ಕೆ ನೂರ ಎಂಬತ್ತು ರೂಪಾಯಿಗೆ ಒಂದು ಬಾಕ್ಸ್ ಸಿಕ್ಕಿದಾವ. ಮತ್ತು ಇದು ಮಿಕ್ಸಿಂಗ್ ಕಲರ್, ಇವೆರಡು ಕಲರ್, ಇದು ಆರೆಂಜ್ ಡಾರ್ಕ್, ಡಾರ್ಕ್ ಯೆಲ್ಲೋ, ಇವೆರಡು ಮಿಕ್ಸ್ ಮಾಡಿದ್ರೆ ಒಂದು ಸೂರ್ಯ ಒಂದು ರೈಸ್ ಆಗೋದ್ ಮುಂದೆ ಏನು ಕಲರ್ ಬರ್ತಾ ಬ ಕಾಣುತ್ತಲ್ಲ, ಆ ಕಲರ್ ಬರ್ತೈತಿ. ಆ ಕಲರ್ದ ಬರಲಿ ಅನ್ನೋದಕ್ಕೆ ಇವೆರಡು ತೊಗೊಂಡೀನಿ. ಅಕಸ್ಮಾತ್ ನೀವು ಕಲರ್ ಚೇಂಜ್ ಮಾಡ್ಕೋಬೇಕಂದ್ರೆ ಇದನ್ನಷ್ಟ ಹಾಕಿದ್ರೆ ಇದು ಡಾರ್ಕ್ ಆರೆಂಜ್ ಆಕೈತಿ, ಇದನ್ನಷ್ಟ ಹಾಕಿದ್ರೆ ಡಾರ್ಕ್ ಯೆಲ್ಲೋ ಆಕೈತಿ. ಈ ಥರ ಇವೆರಡು ಪೇಂಟ್ ವೈಟ ಇರ್ತಾವ. ಇದು ಮಿಕ್ಸಿಂಗ್ ಮಾಡ್ಕೊಳ್ಳೋದು ನಮ್ಗೆ ಯಾವ ಥರ ಬೇಕಲ್ಲ ಆ ಥರ. ಇದಕ್ಕೆ ತಂದೀನಿ. ಇದಕ್ಕೆ ಒಂದಕ್ಕೆ ಇದ್ರ ಪ್ರೈಸ್ ಎಷ್ಟೈತಿ, ಇದಕ್ಕೆ ನೈಂಟಿ ತ್ರೀ ರುಪೀಸ್ ಐತಿ. ಸ್ವಲ್ಪ ದೊಡ್ಡ ಬಾಟಲ್. ಇದಕ್ಕೆ forty rupees, forty nine rupees, forty nine. ಇದೊಂದು ಬ್ರಷ್ ಸಣ್ಣದ ಇದೆ. ಇಲ್ಲಿ ಅಡ್ಜಸ್ಟ್ ಏನಿರ್ತಾವಲ್ಲ ಹಿಂಗೆ ಇಲ್ಲಿ ಅಡ್ಜಸ್ಟಿಗೆ ರೋಲ್ ಮಾಡಾಕಿದೆ, ಈಸಿ ಆಕೈತಂತೆ. ಇದು ಬ್ರಷ್ ನಮ್ಗೆ ಒಂದು ಏನು ಹಿಂಗೆ ಎಡ್ಜಿಗೆ ರೋಲರ್ ಮಾಡೋಕ್ಕಾಗಲಿಲ್ಲ ಜಗದಾಗ ಹೊಡ್ಕೊಳಕಂತ ಇದೊಂದು ಬ್ರಷ್ ತೊಗೊಂಡೀನಿ. ಇದೊಂದು ನಮ್ಗೆ ಏನು ನಮ್ದು ಈ ಒಂದು ಪಿ ಒ ಪಿ ಫಿಲ್ ಮಾಡ್ಕೊಳಕ್ಕೆ ಇದೊಂದು ಪಟ್ಟಿ ತೊಗೊಂಡೀನಿ. ಮತ್ತು ಇವೆರಡು ವಾಲನ್ನು ರಬ್ ಮಾಡೋಕೆ ಇವೆರಡು ಪಾಲಿಶ್ ಪೇಪರ್, ಪಾಲಿಶ್ ಪೇಪರ್. ಮತ್ತು ಈ ಕೈಗೆ ಏನು ನಮ್ಗೆ ಪೇಂಟ್ ಗಿಂಟ್ ಹತ್ತಬಾರ್ದ, ಮತ್ತು ಹಿಂಗೆ ಪಾಲಿಶ್ ಅದು ಮಾಡೋದ್ ಮುಂದೆ ಹರ್ಟ್ ಆಗಬಾರ್ದ ಅಥವಾ ಇದು ಆಗಬಾರ್ದ ಅನ್ನೋ ಸಂಬಂಧ ಇವೆರಡು ಗ್ಲೌಸ್ ತೊಗೊಂಡೀನಿ. ಇವು ಮೆಡಿಕಲ್ ಶಾಪ್ನಾಗ ಸಿಗ್ತಾವೆ ರಬ್ಬರ್ ಗ್ಲೌಸ್. ತರ್ಟಿ ರುಪೀಸ್ಗೆ ಎರಡು ಗ್ಲೌಸ್ ಸಿಗ್ತಾವೆ, ಇವು ತೊಗೊಂಡೇನಿ. ಇನ್ನು ಮೇನ್ ಬೇಕಾಗಿರೋದು ಅಂತಂದ್ರೆ ಇದು ದೊಡ್ಡ ಬ್ರಷ್ ಬೇಕಾಕೈತಿ ನಿಮ್ಗೆ. ಇದೊಂದು ದೊಡ್ಡ ಬ್ರಷ್, ಇದು ನಿಮ್ಗೆ one fifty to two hundred ರುಪೀಸ್ನಾಗ ಸಿಗ್ತೈತಿ ಇದು ದೊಡ್ಡ ಬ್ರಷ್. ಇದಕ್ಕೆ ನೀವು ನಿಮ್ದು ಏನು ನೆಲ ಒರೆಸೋದು ವೈಪರ್ ಇರ್ತೈತಲ್ಲ ಅದಕ್ಕೆ ಕನೆಕ್ಟ್ ಮಾಡ್ಕೊಂಡ್ರೆ ಈ ರೀತಿ ದೊಡ್ಡದಾಕೈತಿ. ನೀವೇನು ಮಾಡ್ಬೋದು ಅಂತಂದ್ರೆ ಈ ಥರ ಏನೈತಲ್ಲ ಈ ಥರ ಇದನ್ನು ರೋಲ್ ಮಾಡ್ಕೊಂಡು ಬೇಕಾದಂಗೆ ಜಾಸ್ತಿ ಏರಿಯಾ ಕವರ್ ಮಾಡಿ ಒಮ್ಮೆ ಹಚ್ಕೋಬೋದು. ಇಷ್ಟು ಐಟಮ್ಸ್ ಈಗ ಮೇನ್ ಬೇಕಾಗಿದ್ದು ನಮ್ಗೆ. ಈ ಎಲ್ಲ ಐಟಮ್ ಸೇರಿ ನನಗೆ ಸೆವೆನ್ ಹಂಡ್ರೆಡ್ ಆಯ್ತು. ಈ ಬ್ರಷ್ ನನ್ನ ಕಡೆ ಮೊದಲೇ ಇತ್ತು. ಸೆವೆನ್ ಹಂಡ್ರೆಡ್ ರುಪೀಸ್ ಇಷ್ಟು ಮಟೀರಿಯಲ್ ತೊಗೊಂಡೆ ನಾನು. ಇದು ಬಹುಶಃ ಇದು ಒಂದು ರೂಮಿಗಾಗಿ ಎರಡು ರೂಮಿಗೆ ಆಗ್ಬೋದು ಅಂದ್ಕೊಂಡೀನಿ, ನೋಡೋಣ. ಸಣ್ಣ ರೂಮ್ ಐತಲ್ಲ ಅದಕ್ಕೆ. ಬರ್ರಿ ಈಗ ಸಾಮಾನನ್ನು ಇಲ್ಲಿವೆಲ್ಲ ನಾನು ವಸ್ತುಗಳನ್ನು ಬೇರೆ ಕಡೆ ಇಟ್ಟು ರೂಮ್ ಖಾಲಿ ಮಾಡಿಕೊಂಡು ಪೇಂಟ್ ಹೊಡ್ಯಾಕೆ ಸ್ಟಾರ್ಟ್ ಮಾಡ್ತೇನೆ ನಾನು. ನೋಡ್ರಿ ಫ್ರೆಂಡ್ಸ್, ಈಗ ನಾನು ರೂಮ್ನೇನು ಎಲ್ಲ ವಸ್ತುಗಳನ್ನು ಖಾಲಿ ಮಾಡಿದ್ದೀನಿ ಆಲ್ಮೋಸ್ಟ್. ಈ ಟೇಬಲ್ ಐತಿ, ಈ ಟೇಬಲ್ ಮೇಲೆ ನಿಂತ ಪೇಂಟ್ ಮಾಡ್ತೇನಂತ. ಈ ವಾಲ್ಪೇಪರ್ ಏನು ಮಾಡಕ್ಕೆ ಹೋಗಲ್ಲ, ಕರೆಕ್ಟ್ ಐತಿದೆ, ರೀಸೆಂಟ್ಲಿ ಅಂಟಿಸಿದ್ದೆ. ಬರೀ ಇದಷ್ಟು ಚೇಂಜ್ ಮಾಡ್ಕೋತೇನಂತ.
ಅದಕ್ಕಿಂತ ಫಸ್ಟ್ ಈಗ ಧೂಳ ಹೊಡ್ಕೋತೇವಿ. ಸ್ವಲ್ಪ ಧೂಳು ಅಷ್ಟೇನಿಲ್ಲ, ಆದರೂ ಒಂದು ಸ್ವಲ್ಪ ಧೂಳ ಹೊಡ್ಕೊಂಡು ಏನಾರ ಸ್ವಲ್ಪ ಫಿಲ್ ಮಾಡೋದಿದ್ರೆ ಫಿಲ್ ಮಾಡ್ಕೊಂಡು ಪಿ ಒ ಪಿ ಪೇಂಟ್ ಮಾಡ್ತೀನಿ. ಈಗ ಈಗ ವೈಟ್ ಪೇಂಟನ್ನು ಫಸ್ಟ್ ಸೀಲಿಂಗಿಗೆ ಹೊಡ್ಕೊಂಬಿಡೋಣಂತ, ಅದಕ್ಕೆ ಮಿಕ್ಸಿಂಗ್ ಮಾಡ್ಕೊಳ್ಳೋಣ ವೈಟ್ ಪೇಂಟ್. ಈಗ ಪೇಂಟ್ ಕಲಿಸ್ಕೊಂಡೇವು ನಾವು ಇಲ್ಲೇ. ನೆಕ್ಸ್ಟ್ ಸೀಲಿಂಗಿಗೆ ಪೇಂಟ್ ಹೊಡಿತೇನೆ ನಾನು. ನೋಡ್ರಿ, ಈ ಕಲರ್ ಬಂದೈತಿ. ಇವೆರಡು ಒಂದು ಆರೆಂಜ್ ಮತ್ತು ಯೆಲ್ಲೋ, ಇವೆರಡು ಕಲರ್ ಮಿಕ್ಸ್ ಮಾಡೀನಿ. ಮಿಕ್ಸ್ ಮಾಡಿದ್ದಕ್ಕೆ ಈ ಕಲರ್ ಬಂದೈತಿ. ಈ ಕಲರ್ನ ಈಗ ನಾನು ಪೇಂಟ್ ಮಾಡ್ತೇನೆ. ಎಲ್ಲರೂ ಕಮೆಂಟ್ ಮಾಡ್ರಿ ಕಲರ್ ಹೆಂಗೈತೆ ಅಂತ. ಹಚ್ಚಿದ ಮೇಲೆ ನಿಮ್ಗೆ ಲೈಕ್ ಆದ್ರೆ ಲೈಕ್ ಮಾಡ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ, ಇದನ್ನ ಸಣ್ಣ ಬ್ರಷಿಲೇ ಹೊಡ್ಕೋಬೇಕ. ಯಾಕಂದ್ರೆ ಸ್ವಲ್ಪ ಕೈ ಆಡ್ದ ಜಾಗದಾಗ ಸಣ್ಣ ಬ್ರಷಿಲೇ ಹೊಡ್ಕೊಂಡ್ರೆ ಕರೆಕ್ಟಾಗಿ ಕುಂದಿರ್ತೈತಿ. ಮೇಲೆ ದೊಡ್ಡ ವಾಲಿಗೆ ಎಲ್ಲ ಎಡ್ಜ್ ಎಡ್ಜ್ ಕಡೆ ಈ ಬ್ರಷ್ಲೆ ಪೇಂಟ್ ಮಾಡ್ಕೊಂಡೆ ನೆಕ್ಸ್ಟ್ ದೊಡ್ಡ ಬ್ರಷಿಲೆ ಅಲ್ಲಿ ಪೇಂಟ್ ಮಾಡ್ಕೊಂಬಿಡುದ. ಇಲ್ಲಿ ಮಾಡೇ ನೋಡ್ರಿ, ನಾ ಇದೊಂದು ಕೋಟ ದೊಡ್ಡ ಬ್ರಷ್ಲೆ ಹೊಡ್ಕೊಂಡೇನಿ. ಇನ್ನೊಂದು ಇದು ಮಿಡಲ್ ಬ್ರಷ್ನು ಐತಿ. ಇದು ಇಂಥವು ಏನಿರ್ತಾವಲ್ಲ ಇವಕ್ಕೆ ಹೊಡ್ಕೊಳಕಂತ ಇದೊಂದು ಸ್ಮಾಲ್ ಸೈಜಿನ ರೋಲರ್ ತಂದೀನಿ. ಇನ್ನೊಂದು ದೊಡ್ಡ ರೋಲರ್ಲೆ ಇದನ್ನ ಹೊಡ್ಕೊಂಡೇನಿ. ಇದು ಒಂದು ಕೋಟ್ ಆಗೈತಿ, ಇನ್ನೊಂದು ಕೋಟ್ ಹೊಡೆದ್ರೆ ಫಿನಿಶಿಂಗ್ ಬರ್ತೈತಿ.
ನಮಸ್ತೆ ಸ್ನೇಹಿತರೆ, ಈಗ ಹಾಂ ಬೆಳಗ್ಗಿಂದ ಪೇಂಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ, ಬಿಟ್ಟು ಬಿಟ್ಟು ಮಾಡಿದ್ದೆ. ಆದರೂ ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕಲ್ಲ ಕಾರ್ನರಿಗೆಲ್ಲ, ಹೀಗಾಗಿ ಟೈಮ್ ಹಿಡಿತ. ನೋಡ್ರಿ, ಫೈನಲ್ ಫೈನಲಿ ಫುಲ್ ರೂಮ್ ಮಾಡಿದೆ ನಾನು ಪೇಂಟಿಂಗ್. ಇನ್ನೂ ಒಣಗಿಲ್ಲ, ಬಟ್ ಈ ಥರ ಕಲರಿಂಗ್ ಬಂದೈತಿ. ಬಟ್ ಇದ್ರಾಗ ಒಂದು ಏನು ಮಿಸ್ಟೇಕ್ ಆತಂತಂದ್ರೆ, ಕಲರ್ ಏನೋ ವ್ಯೂ ಚಲೋ ಬಂದೈತಿ, ಬಟ್ ನಾನು ನಾರ್ಮಲ್ ಏನ ಇದು ಟ್ಯೂಬ್ ಮಿಕ್ಸಿಂಗ್ ಕಲರ್ ತೊಗೊಂಡಿದ್ದೆ, ವೈಟ್ ಕಲರ್ ತೊಗೊಂಡ ಅಂದ್ರೆ ಸೀಲಿಂಗಿಗೆ ವೈಟ್ ಹಚ್ಬೇಕಾಯ್ತಲ್ಲ, ಹೀಗಾಗಿ ನಾನು ನಾರ್ಮಲ್ ತೊಗೊಂಡಿದ್ದೆ. ನಾವು ಕಲರ್ ಮನ್ಯಾಗ ಮಿಕ್ಸ್ ಮಾಡ್ಕೊಳ್ಳೋದು, ಹೀಗಾಗಿ ಅಷ್ಟು ಗ್ಲೋ ಬರಲಿಲ್ಲ ಕಲರ್, ಬಟ್ ಆದರೂ ಚಲೋ ಬಂದೈತಿ. ಸೊ ನೀವು ನೆಕ್ಸ್ಟ್ ಸಾರಿ ಏನಾರ ಪೇಂಟ್ ಮಾಡತ್ತಂದ್ರೆ ಕಂಪ್ಯೂಟರ್ ಮಿಕ್ಸಿಂದ ಅವರ ಮಿಕ್ಸ್ ಮಾಡಿ ಏನು ಕಲರ್ ಕೊಡ್ತಾರಲ್ಲ ಆ ಕಲರ್ ತೊಗೊಂಡು ಪೇಂಟ್ ಮಾಡಿರಿ. ನೀವ ತಂದ ಟ್ಯೂಬ್ ಮಿಕ್ಸ್ ಮಾಡಿದ್ದೆ ಅಂದ್ರೆ ಅದು ಕಲರ್ ಕರೆಕ್ಟಾಗಿ ನಮ್ಗೆ ಗೊತ್ತಾಗಂಗಿಲ್ಲಲ್ಲ ಎಷ್ಟು ಮಿಕ್ಸ್ ಮಾಡ್ಬೇಕಂತ. ಬಟ್ ಆದ್ರೂ ಚಲೋ ಬಂದೈತಿ, ಇನ್ನೂ ಒಣಗಿಲ್ಲ, ಜಸ್ಟ್ ಈಗ ಮುಗೀತಲ್ಲ, ಈ ಥರ ಆಗೈತೆ ನೋಡ್ರಿ. ಹೆಂಗಾಗೈತಿ ನಿಮ್ಗೆ ಲೈಕ್ ಆದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನೋಡ್ರಿ ಫೈನಲಿ ಈ ಟೇಬಲ್ ಮೇಲೆ ಹತ್ತಿ ಪೇಂಟ್ ಮಾಡಿದ್ದೆ. ಇದು ಸೀಲಿಂಗ್, ಇದೇ ವೈಟ್ ಕಲರ್ ತೊಗೊಂಡಿದ್ದೆ ನಾನು ಫಸ್ಟ್, ಪ್ಲೇನ್ ಪೇಂಟ್, ಅದ್ರೊಳಗೆ ಟ್ಯೂಬ್ ಮಿಕ್ಸ್ ಮಾಡಿ ಒಂದು ಆರೆಂಜ್ ಮತ್ತು ಯೆಲ್ಲೋ ಕಲರ್ ಮಿಕ್ಸ್ ಮಾಡಿದರೆ ಈ ಕಲರ್ ಬಂತು. ಈ ಸೈಡಿಂದ ಇನ್ನೂ ಒಣಗಿಲ್ಲ, ಇದು ಈಗ ಜಸ್ಟ್ ಹಚ್ಚೇನಿ. ಈ ಸೈಡಿಂದ ಫಿನಿಶ್ ಆಗೈತೆ ನೋಡ್ರಿ. ಆ್ಯಕ್ಚುಲಿ ಕೆಲಸ ಲಘು ಮುಗೀತಿತ್ತೆ, ಬಟ್ ಇದು ಏನು ಭಾಳ ಸಣ್ಣ ರೂಮ್ ಐತಲ್ಲ, ಹಿಂಗಾಗಿ ಇದು ಸ್ಟೇರ್ ಕೇಸಿನ ಕೆಳಗೆ ಇಲ್ಲೇ ಐತೆ ನೋಡ್ರಿ, ಇಲ್ಲೇ ಮತ್ತು ಈ ವಾಲ್ ಪೇಪರ್ ಬಿಟ್ಟು ಹಿಂಗೆ ಹಚ್ಕೊಳ್ಳೋದು ಸ್ವಲ್ಪ ಲೇಟ್ ಆತ. ಸೊ ಹಿಂಗಾಗಿ ಇದು ಒನ್ ಡೇನ ಪೂರ್ತಿ ಹಿಡಿತ. ಮತ್ತು ಸಾಮಾನು ತೆಗಿಬೇಕಲ್ಲ, ಇಲ್ಲಿ ಇವೆಲ್ಲ ಸಾಮಾನು ಶಿಫ್ಟ್ ಮಾಡಿ ಮತ್ತು ಬಣ್ಣ ಹೊಡಿ ಸಂಬಂಧ. ಸೊ ನೋಡ್ರಿ, ಇಷ್ಟು ಬೆಳಗಿಂತ ಸಂಜೆ ಮಟ ಏನು ಪೇಂಟಿಂಗ್ ಮಾಡಿದ್ದಲ್ಲ. ಸೊ ನೀವು ಪೇಂಟರ್ಸನ್ನ ಕರೆಸಿದ್ರೆ ಒಂದು ದಿವ್ಸಕ್ಕೆ ಎಂಟುನೂರು ಸಾವಿರ ರೂಪಾಯಿ ಕೊಡ್ಬೇಕಾಕೈತಿ ಇಷ್ಟು ಇಷ್ಟು ರೂಮಿಗೆ ಹೊಡಿಬೇಕಂತಂದ್ರೆ. ಫ್ರೀ ಟೈಮ್ನಾಗ ನೀವೇ ಒಂದು ಸ್ಮಾಲ್ ನಿಮ್ಮ ಕಡೆಂತ್ರ ಒಂದು ನಾಲೆಡ್ಜ್ ಇದ್ದರೆ ಆಕ್ಸೆಸರೀಸ್ ಏನು ಮಟೀರಿಯಲ್ಸ್ ಖರೀದಿ ಮಾಡಿ ನೀವು ನಿಮ್ಮ ಡೈಲಿ ಒಂದೊಂದು ರೂಮ್ ಅಂತ ಹೇಳಿ ನಿಮ್ಮ ಫುಲ್ ಮನಿನ ನೀವು ಪೇಂಟಿಂಗ್ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡೋದು ಮುಂದೆ ಒಂದು ರೂಮ ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ನೀವೇನು ಮಾಡ್ತಾ ಮಾಡ್ತಾ ಹೋಗ್ತಿರಲ್ಲ ಹಂಗೆ ನಿಮ್ಗೆ ಪಿಕಪ್ ಸಿಗ್ತೈತಿ.
ಸೊ ನನಗಂತೂ ಮಸ್ತ್ ಮಜಾ ಬಂತ. ನನ್ನ ರೂಮ್ ನಾನು ಪೇಂಟ್ ಮಾಡ್ಕೊಂಡಿದ್ದೆ. ಇನ್ನು ಸ್ವಲ್ಪ ಸಾಮಾನು ಮೊದ್ಲು ಇಟ್ಟಂಗೆ ಇಡಂಗಿಲ್ಲ, ಚೇಂಜ್ ಆಗಿ ಇಡ್ತೇನೆ. ಅಂದ್ರೆ ಬೇರೆ ಅಟ್ಮಾಸ್ಫಿಯರ್ ಮತ್ತು ಬೇರೆ ಪ್ಲೇಸಿಗೆ ಬಂದಾಗ ನಮ್ಗೆ ಫೀಲ್ ಆಕೈತಿ. ಸೊ ಒಂದು ಡಿಫ್ರೆಂಟ್ ಆದ ಏನು ನಮ್ಗೆ ವೈಬ್ಸ್ ಬರ್ತೈತಲ್ಲ, ಮತ್ತು ಎಷ್ಟು ರೂಮ್ ಕ್ಲೀನ್ ಇರ್ತೈತಿ ಮತ್ತು ಎಷ್ಟು ನಮ್ಗೆ ಡೆಕೋರೇಟೆಡ್ ಆಗಿರ್ತೈತಿ, ನಮ್ದು ಮೈಂಡ್ನು ಅಷ್ಟು ಒಂದು ಪೀಸ್ಫುಲ್ಲಾಗಿ ಫೀಲ್ ಆಕೈತಿ ಮತ್ತು ಹೈಜೆನಿಕ್ ಫೀಲ್ ಇರ್ತೈತಿ ಬಾಡಿ ಒಳಗೆ. ಸೊ ನಿಮಗೂ ಈ ವಿಡಿಯೋ ಏನು ಇಷ್ಟ ಆದರೆ ನೀವು ಈ ಥರ ಫ್ರೀ ಟೈಮ್ನಾಗ ಒಂದು ಸೊ ಇಂಥವು ರ್ಯಾಂಡಮ್ ವರ್ಕನ್ನು ನಾವು ಮಾಡ್ಕೊಳ್ಳೋದ್ರಿಂದ ಮನ್ಯಾಗ ಡಿಫ್ರೆಂಟಾಗಿ ಹ್ಯಾಪಿನೆಸ್ಸು ಸಿಗ್ತೈತಿ ಮತ್ತು ನಮ್ದು ಮನಿನೂ ಸೇವ್ ಆಕೈತಿ ಮತ್ತು ವರ್ಕು ಆಕ ಆದಂಗೆ ಆಕೈತಿ. ಹೀಗಾಗಿ ನೀವು ನಿಮ್ಮ ರೂಮನ್ನು ನೀವು ಪೇಂಟ್ ಮಾಡ್ಕೊಳ್ರಿ ಅಂತ ನಾನು ಸಜೆಷನ್ ಮಾಡ್ತೀನಿ. ಸೊ ಫೈನಲಿ ನನಗೆ ಫುಲ್ ಎಂಜಾಯ್ ಮಾಡಿದೆ ಬೆಳಗ್ಗಿಂತ ಸಂಜೆ ಮಟ್ಟ, ಒಂದು ಆರು ಗಂಟೆ ಮಟ್ಟ ಎಲ್ಲ ವರ್ಕ್ ಮುಗಿ ಮಟ್ಟ. ಸೊ ಒಂದು ಬೆಟರ್ ಡೇ ಸ್ಪೆಂಡ್ ಮಾಡ್ದಂಗೆ ಅನ್ನಿಸ್ತು. ಇನ್ನೂ ಅದಾವ, ಇನ್ನೂ ಎರಡು ರೂಮ್ ಅದಾವ. ಅವು ಎರಡು ರೂಮ್ನು ಪೇಂಟಿಂಗ್ ಮಾಡ್ಬೇಕು. ಅವನ್ನ ಇನ್ನೊಂದು ಎರಡು ದಿನ ಬಿಟ್ಟು ಮಾಡ್ತೇನಂತ, ಯಾಕಂದ್ರೆ ಈ ಸಾಮಾನು ಎಲ್ಲ ಸೆಟ್ ಮಾಡ್ಕೋಬೇಕು ಮತ್ತು ಈಗ ಕ್ಲೀನ್ ಮಾಡ್ಬೇಕು. ನೆಕ್ಸ್ಟ್ ಆ ರೂಮನ್ನು ಮಾಡ್ತೇನಂತ. ಸೊ ಇದು ಏನು ನಾನು ಪೇಂಟಿಂಗ್ ಮಾಡಿದೆ ಅಲ್ಲ ರೂಮ್, ನಿಮ್ಗೆ ಲಾಸ್ಟಿಗೆ ರೂಮ್ ಎಲ್ಲ ಕ್ಲೀನ್ ಮಾಡಿ ಏನು ಸಾರ್ಟ್ ಔಟ್ ಮಾಡಿದ್ಮೇಲೆ ಒಂದು ಸರಿ ನಿಮ್ಗೆ ಲಾಸ್ಟಿಗೆ ಅದನ್ನು ಒಂದು ಕ್ಲಿಪ್ ಅಟ್ಯಾಚ್ ಮಾಡಿ ತೋರಿಸ್ತೇನಂತೆ. ಯಾವ ಥರ ಮೊದಲೇ ಹೆಂಗೆ ಆಕ್ಸೆಸರೀಸ್ ಇದ್ವಲ್ಲ, ಕಲರ್ ಪೇಂಟಿಂಗ್ ಆದಮೇಲೆ ಇದು ಒಣಗಿದ್ಮೇಲೆ ಅವನ್ಗಳನ್ನ ಇಟ್ಟು ನಾನು ನಿಮ್ಗೆ ತೋರಿಸ್ತೇನಂತೆ. ಸಿ ಬರೀ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ನ್ಯಾಗ ಇಷ್ಟು ಎಲ್ಲ ಮಟೀರಿಯಲ್ ಅಷ್ಟು ತಂದು ಈ ರೂಮನ್ನು ನಾನು ಪೇಂಟಿಂಗ್ ಮಾಡ್ಕೊಂಡೀನಿ. ಸೊ ನೀವು ಒಂದು ತ್ರೀ ತೌಸಂಡ್ ರುಪೀಸ್ ಅಷ್ಟು ಪೇಂಟ್ ತಂದ್ರೆ ನೀವು ಪೂರ್ತಿ ಮನೆ ಒಂದು ಒಂದು ಏನು ಮಿಡಲ್ ಕ್ಲಾಸ್ನವ್ರದ್ದು ಒಂದು ಎರಡು ಬೆಡ್ರೂಮಿನ ಸಣ್ಣ ಮನೆ ಇರ್ತೈತಲ್ಲ, ಅದನ್ನು ಆರಾಮಾಗಿ ನೀವು ಪೇಂಟ್ ಮಾಡ್ಕೋಬೋದು ಎರಡು ಮೂರು ದಿವಸದೊಳಗೆ. ಸೊ ಮನಿ ಸೇವ್ ಮಾಡ್ಕೋರಿ, ನಿಮ್ಮ ಮನಿನ ನೀವು ಪೇಂಟ್ ಮಾಡ್ಕೋರಿ ಅಂತ ನಾನು ನಿಮ್ಗೆ ಸಜೆಷನ್ ಕೊಡ್ತೀನಿ. ಮತ್ತು ಮಜಾ ಸಿಗ್ತೈತೆ ನಿಮ್ಗೆ ಬೆಸ್ಟ್. ಏ ಎಲ್ಲಕ್ಕಿಂತ ಬೆಸ್ಟ್ ನಿಮ್ಮ ಮನಿ ಸೇವ್ ಮಾಡ್ಬೋದು, ಬಿಡ್ಬೋದು, ಖರ್ಚು ಮಾಡ್ಬೋದು, ಬರ್ತಿರ್ತೈತಿ ಹೋಗ್ತಿರ್ತೈತಿ. ಅದಕ್ಕಿಂತ ಬೆಸ್ಟ್ ಡೀಲ್ ಅಂತಂದ್ರೆ ನಿಮ್ಗೊಂದು ಹ್ಯಾಪಿನೆಸ್ ಸಿಗ್ತೈತಿ ಮತ್ತು ನೀವು ಹೊಸದೊಂದು ವರ್ಕ್ ಕಲ್ದಂಗೆ ಕಲ್ತಂಗೆ ಆಕೈತಿ, ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಆದಂಗೆ ಆಕೈತಿ. ಸೊ ಅದಕ್ಕೆ ಎಲ್ಲ ವರ್ಕ್ಸ್ಗಳನ್ನು ಕಲ್ತಿರ್ಬೇಕಂತಾರಲ್ಲ, ಆ ಥರ ಅಂದ್ರೆ. ನಮಸ್ತೆ ಫ್ರೆಂಡ್ಸ್, ಮೊನ್ನೆ ಪೇಂಟ್ ಮಾಡಿದ್ದೆಲ್ಲ, ಈಗ ಒಂದಿನ ಬಿಟ್ಟು ಅದ್ರದ್ದು ನೆಕ್ಸ್ಟ್ ವಿಡಿಯೋ ಮಾಡತ್ತೀನಿ ರಿವ್ಯೂ. ಈಗ ಯಾವ ಥರ ಫಿನಿಶಿಂಗ್ ಬಂದೈತೆ ಅನ್ನೋದು ನಾನು ನಿಮ್ಗೆ ಪೇಂಟ್ ತೋರಿಸ್ತೇನಂತೆ ನೋಡ್ರಿ. ನಾನು ರೂಮ್ನಲ್ಲಿರೋ ಏನು ವಸ್ತುಗಳನ್ನು ವಾಪಸ್ ಅಲ್ಲೇ ಸಾರ್ಟ್ ಔಟ್ ಮಾಡೇನಿ. ಈ ಥರ ಈ ಥರ ಫಿನಿಶಿಂಗ್ ಬಂದೈತಿ ಪೇಂಟ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಹೆಂಗೆ ನಾವು ಒಂದು ಲೋ ಬಜೆಟ್ನಾಗ ಅಥವಾ ಒಂದು ನಮ್ಮ ಮನೆ ನಾವು ಪೇಂಟ್ ಮಾಡ್ಕೊಳ್ಳೋದಂತ ಹೆಂಗಂತ ನಾನು ನಿಮ್ಗೆ ತಿಳಿಸ್ಕೊಟ್ಟೆ ಅಲ್ಲ. ಈ ವಿಡಿಯೋ ನಿಮ್ಗೆ ಒಂದು ಏನು ಇಷ್ಟ ಆಗಿದ್ರೆ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಿಮ್ಮ ಅಭಿಪ್ರಾಯ ಸಜೆಷನ್ಸ್ ಏನಾರ ಇದ್ರೆ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಜೈ ಶ್ರೀರಾಮ್.